Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಸೊ ನಾನು ಇವಾಗ ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಟೈಮ್ ಬಂದು 6:30 ಆಗಿದೆ. ಸೊ ನಾವು ಪಾರ್ಲರ್ಗೆ ಹೋಗ್ತಾ ಇದ್ದೀವಿ. ವಾಮ ಇರೋದ್ರಿಂದ ನಾನು ಹಿಂಗೆ ಸಿಂಪಲ್ಲಾಗಿ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಚಂದು ಕೂಡ ಸ್ಕೂಲ್ ಯೂನಿಫಾರ್ಮಲ್ಲೇ ಬರ್ತಾ ಇದ್ದಾಳೆ, ಅವಳು ಕೂಡ ಹಂಗೆ ಹೋಗ್ತಾಳೆ. ಸೊ ಬನ್ನಿ, ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಪೂಜೆ ಯಾವ ರೀತಿ ಆಗುತ್ತೆ ಅನ್ನೋದು ಕೂಡ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಬೇಬೀಸ್ಗಳನ್ನ. Hi baby, hi baby. ಇವರು ಅಮ್ಮ ಮಗಳು. ಸೊ ನಾವು ಪಾರ್ಲರ್ಗೆ ಬಂದ ತಕ್ಷಣ ಬಂದ್ಬಿಡ್ತಾರೆ. ಮುದ್ದು ಬೇಬೀಸ್ಗಳು. ಬೈಲಿ ಬೇಬಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಎಷ್ಟು ಮುದ್ದು ಮುದ್ದಾಗಿ ಕುತ್ಕೊಳ್ಳುತ್ತೆ ಅಂತ. ಪಾಪ ಇರು. ಮಮ್ಮ ಇಲ್ಲಿ, ಮಮ್ಮ ಇಲ್ಲಿ. Hi babies.
ಅದನ್ನು ಕೊಡಲಿ.
ಸೊ ಮುದ್ದು ಮುದ್ದಾಗಿ ಆಟ ಆಡ್ತಾರೆ.
ಸರ್ವೇಭ್ಯೋ ದೇವೇಭ್ಯೋ ನಮಃ. ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ. ಸುಮುಹೂರ್ತಕಾಲೇ ಸುಮುಹೂರ್ತಮಸ್ತು ತೇ ಬ್ರುವಂತೋ ಬ್ರುವಂತೋ ಸುಮುಹೂರ್ತೋऽಸ್ತು. ಆಗಮಾರ್ಥಂ ತು ದೇವಾನಾಂ ಗಮನಾರ್ಥಂ ತು ರಾಕ್ಷಸಾಂ. ನಮಃ ಸದಸ್ಯೇ ನಮಃ ಸದಸ್ಪತಯೇ ನಮಃ ರೈಣಾಂ ಪುರೋಗಾಣಾಂ ಚಕ್ಷುಷೇ ನಮೋ ದಿವೇ ನಮಃ ಪೃಥಿವ್ಯೈ ಸಪ್ರದಾ ಸಭ್ಯಾ ಸವಾ ಸದಾ ತಾನಿಂದ್ರಿಯಾವತ ಕುಲೋ ಸರ್ವಮಾಯುರುಪಾಸತಾಂ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೆ ಸ್ಮರಾಮಿ. ಲಕ್ಷ್ಮೀನಾರಾಯಣಾಭ್ಯೋ ನಮಃ. ಗಂಧದ ದೇವತೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಮಾಡ್ತಕ್ಕಂಥ ವ್ಯಾವಹಾರಿಕ ಕಾರ್ಯದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಬಾರದಾಗೆ ತಮಗೂ ತಮ್ಮ ಕುಟುಂಬಕ್ಕೂ ಆಯುಷ್ಯಾನಂದ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಡಬೇಕು ಹಾಗೂ ಮಾಡ್ತಕ್ಕಂಥ ಎಲ್ಲ ಉದ್ಯೋಗಗಳಲ್ಲಿ ಜಯವನ್ನು ಕೊಡಬೇಕು ಅಂತ ಹೇಳಿ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಆಯಿತಾ? ಕುಲದೇವರನ್ನ. ಕುಲದೇವತಾಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಜಯಂತಿ ಮಂಗಲಾ ಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾ ಧಾತ್ರಿ ಸ್ವಾಹಾ ಸ್ವಧಾ ನಮೋಸ್ತುತೆ. ಮನೋರಥಾಂ ಪ್ರಾರ್ಥಯಾಮಿ. ಓಂ ಗಣಾನ್ತ್ವಾ ಗಣಪತಿಗಂ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತಾನಶೃಣ್ವನ್ನೋತಿಭಿಸ್ತೀರಸಾದಂ ಶ್ರೀ ವಿಘ್ನೇಶ್ವರಾಯ ನಮಃ. ಮನೋರಥಾಂ ಪ್ರಾರ್ಥಯಾಮಿ. ಅಸ್ಯ ಯಜಮಾನಸ್ಯ ಸಕುಟುಂಬಮ ಅಂತೇಳಿ ಸಕುಟುಂಬಾನಾಂ ಕ್ಷೇಮಸ್ಥೈರ್ವಿಜಯಾರೋಗ್ಯಮೇಶ್ವರಾಬ್ಧರ್ಥಂ ಶ್ರೀ ಕುಲದೇವತಾನುಗ್ರಹಪೂರ್ವಕ ಮಹಾಗಣಪತಿ ಹವನಾಖ್ಯಂ ಕರ್ಮ ಕರಿಷ್ಯೆ. ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮಹಾಗಣಪತಯೇ ನಮಃ. ಮನೋರಥಾಂ ಪ್ರಾರ್ಥಯಾಮಿ. ಯಾವಚ್ಚಕ್ತಿ ಧ್ಯಾನ ಆವಾಹನಾದಿ ಷೋಡಶೋಪಚಾರ ಪೂಜಾರಾಧನೆನ ಅವ್ರದ್ದೆಲ್ಲ ಇಸ್ಕೊಳ್ಳಿ. ಮದನ್ ಕುಮಾರ್ ಕೊಡಿ.
ಬರೀ ಮದನ್.
ಎಡಗೈಯಿಂದ ಬರೀ ಮದನ, ಖಾಲಿ ಮದನ. ಬಲಗೈ ಹಾಕೊಳ್ಳಿ. ಬಲಗೈ ಎಡಗೈಯಿಂದ ಬಲಗೈ ನೀರು ಹಾಕೊಂಡು ಬಿಡಿ. ಅದಕ್ಕೆ ಸಂಕಲ್ಪ ಅಂತ ಹೇಳ್ತಾರೆ. ಯಾವುದೇ ಒಂದು ಪೂಜೆ ಮಾಡಬೇಕಿದ್ರೆ ಸಂಕಲ್ಪವನ್ನು ಮಾಡ್ಕೋಬೇಕು ಅಂತ. ನಾನು ಈ ಪೂಜೆಯನ್ನು ಮಾಡ್ತಾ ಇದ್ದೇನೆ, ಹಾಗೆ ನಮಗೂ ನಮ್ಮ ಕುಟುಂಬಕ್ಕೂ ಆಶಾನಂದ ಆರೋಗ್ಯ ಐಶ್ವರ್ಯವನ್ನು ಕೊಡಬೇಕು ಅಂದರೆ ಇಷ್ಟು ರೀತಿಯಲ್ಲಿ ಮಾಡ್ತೀವಿ ಅಂತ ಸಂಕಲ್ಪವನ್ನು ಮಾಡುವಂಥದ್ದು. ಅದೇ ರೀತಿಯಾಗಿ ಮನೆ ದೇವರನ್ನು ಸಹ ಪ್ರಾರ್ಥನೆ ಮಾಡಿದ್ದೀರಿ. ಮಾಡಿರೋದ್ರಿಂದ ದೋಷ ಎಲ್ಲ ನಿವಾರಣೆ ಆಗಿ ಏನೇನು ದೋಷ ಇದೆಯಾ, ಮತ್ತು ಈ ಜಾಗದಲ್ಲೂ ಇರ್ತದೆ ದೋಷ. ದರ್ಬೆಗಷ್ಟು ಶ್ರೇಷ್ಠ. ದರ್ಬೆ ಮತ್ತು ಸಗಣಿ ಎರಡೂ ಶ್ರೇಷ್ಠನೇ. ಹುಟ್ಟಿದ್ದಕ್ಕೂ ಬೇಕು, ಸತ್ತಿದ್ದಕ್ಕೂ ಬೇಕು. ಹಾಗಾಗಿ ಅದನ್ನು ಹಿಡ್ಕೊಂಡು ಇದು ಮಾಡಿದಾಗ ದೇವರ ಆವಾಹನೆ ಆಗ್ತದೆ. ಆಯಿತಾ? ಅಸ್ಮಿನ್ ಕಲಶೆ ಓಂ ಮಹಾಗಣಪತಯೇ ನಮಃ. ಭೂಗಣಪತಿ ಆವಾಹಯಾಮಿ, ಮಹಾಗಣಪತಿ ಆವಾಹಯಾಮಿ, ಸ್ವಹಾಗಣಪತಿ ಆವಾಹಯಾಮಿ, ಭೂರ್ಭುವಃ ಸ್ವಃ ಗಣಪತಿ ಆವಾಹಯಾಮಿ, ಗಣಪತಿ ಆವಾಹಯಾಮಿ, ಸ್ಥಾಪಯಾಮಿ ಪೂಜಯಾಮಿ. ಆವಾಹಿತೋ ಭವ, ಸನ್ಮುಖೋ ಭವ, ಸನ್ನಿರುದ್ಧೋ ಭವ, ವಕುಂಠಿತೋ ಭವ, ಸುಪ್ರಸನ್ನೋ ಭವ, ಕ್ಷಮಸ್ವ. ಆವಾಹಯಾಮಿ, ಸ್ಥಾಪಯಾಮಿ, ಪೂಜಾಮಿ. ಓಂ ಆ ಕುಂಬಳಕಾಯಿ ಇದೆಯಲ್ಲ, ಕುಂಬಳಕಾಯಿ ಮುಡಿಸಿ ಹಂಗೆ ಮೃತ್ಯುಂಜಯ ಮಾಡ್ಕೊಳ್ಳಿ. ಹಾಂ, ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ನಮಃ. ಮೃತ್ಯುಂಜಯ ರುದ್ರಂ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಾಮಿ. ಈ ಕಡೆ ಕಳಿಸಿದ್ನಿ. ಅಸ್ಮಿನ್ ಕಲಶೆ ಬಹು ದುರ್ಗಾಮಾವಾಹಯಾಮಿ, ಭಾ ದುರ್ಗಾಮಾವಾಹಯಾಮಿ, ಸ್ವಾಹ ದುರ್ಗಾಮಾವಾಹಯಾಮಿ, ಭೂ ಮಹಾಲಕ್ಷ್ಮೀ ಮಾವಾಹಯಾಮಿ, ಗುಹಾ ಮಹಾಲಕ್ಷ್ಮೀ ಮಾವಾಹಯಾಮಿ, ಸ್ವಾಹ ಮಹಾಲಕ್ಷ್ಮೀ ಮಾವಾಹಯಾಮಿ, ಭೂರ್ಭುವ ಸಸ್ವ ಮಹಾಲಕ್ಷ್ಮೀ ಮಾವಾಹಯಾಮಿ, ಸ್ಥಾಪಯಾಮಿ, ಪೂಜಾಮಿ. ಕುಲದೇವತಾಭ್ಯೋ ನಮಃ. ಅದು ಕುಲದೇವತಾಭ್ಯೋ ನಮಃ. ಚಿಕ್ಕಮ್ಮಲ ಚಿಕ್ಕಮ್ಮ ದೇವತಾಭ್ಯೋ ನಮಃ. ಭೂ ಶನೀಶ್ಚರ ಗ್ರಹಾಗಮೇಶು ವಿನಿಯೋಗ ನೀಲಾಂಜನ ಸಮಾಭಾಸಂ ರವಿಪುತ್ರ ಹಿಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತನ್ನಮಾಮಿ ಶನೀಶ್ಚರಂ ಸ್ವಾಹ. ಶನೀಶ್ಚರಾಯ ನಮಃ. ನೀಲಾಂಜನ ಸಮಾಭಾಸಂ ರವಿಪುತ್ರ ಹಿಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತನ್ನಮಾಮಿ ಶನೀಶ್ಚರಂ ಸ್ವಾಹ. ಶನೀಶ್ಚರಾಯ ಇದನ್ನೋ ಶನೀಶ್ಚರಾಧಿದೇವತಾಯ ಸ್ವಾಹ. ಶನೀಶ್ಚರಾಧಿದೇವತಾಯ ನಮಃ. ಶನೀಶ್ಚರ ಪ್ರತ್ಯಧಿದೇವತಾಯ ಸ್ವಾಹ. ಶನೀಶ್ಚರ ಪ್ರತ್ಯದೇವತಾಯ ನಮಃ. ಶನೀಶ್ಚರ ಗ್ರಹ ಸುಪ್ರೀತೋ ಸುಪ್ರಸನ್ನೋ ವರದೋ ಸರ್ವೋ ವೈ ಪೂರ್ಣಾಹುತಿ.
पूर्णाहुति उत्तमं ज्योति सर्वो वै पूर्णाहुतिः। ಓಂ ಮಹಾ ಆರಾಧ್ಯ ದೇವತಾಭ್ಯೋ ನೈವೇದ್ಯರ್ಥ ನಾರೀಕೇಳ ಕದಳೀಫಲ ಪ್ರಮುಖತಾಂಬೂಲ ಮಹಾನೈವೇದ್ಯಂ ನೈವೇದಯಾಮಿ. ಪ್ರಾಣಾಯ ಸ್ವಾಹ, ವ್ಯಾನಾಯ ಸ್ವಾಹ, ಅಪಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಬ್ರಹ್ಮಣೇ ಸ್ವಾಹ. ತೃಪ್ತಿರಸ್ತು. ಬಲಿಹರಣಂ ವಿಸರ್ಜಯಾಮಿ. ಓಂ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ದೇವಾನಾಂಚ ಋಷೀಣಾಂಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಹಿಮಕುಂದರುಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ವಿನಾಯಕಾಯ ನಮಃ ವಿಘ್ನರಾಜಾಯ.
ಫ್ರೆಂಡ್ಸ್, ಫೈನಲಿ ಹೋಮ ಎಲ್ಲ ಮುಗೀತು. ಸೊ ಅಕ್ಕನೂ ಕೂಡ ಯೆಲ್ಲೋ ಕಲರ್ ಸ್ಯಾರಿ ಹಾಕ್ಕೊಂಡಿದ್ರು. ಹೋಮ ಎಲ್ಲ ಅಂದರೆ ಅರ್ಲಿ ಮಾರ್ನಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದಕ್ಕೆ ಪ್ರೊಸೆಸಿಂಗು ಒಂದು 2 ಅವರ್ಸೇ ತಗೊಂಡ್ರು. ಸೊ ಹೋಮನೂ ಆಯಿತು. ಅಲ್ಲಿ ನಮ್ಮ ಮನೆ ದೇವ್ರನ್ನ ಕೂರಿಸ್ಬಿಟ್ಟು ಪೂಜೆನೂ ಮಾಡಿದ್ದೀವಿ, ಗಣಪತಿನೂ ಕೂಡ ಕೂರಿಸಿದ್ದೀವಿ. ಫೈನಲಿ ಗಣಪತಿ ಹೋಮ ಮತ್ತು ಲಕ್ಷ್ಮೀ ಹೋಮ ಎರಡು ಮುಗೀತು. ಪುರೋಹಿತರು ಹಾಕ್ಬಿಟ್ಟಿರೋದು ಹಣೆಗೆ, ಹಣೆ ಫುಲ್ಲು ಪಿಕಪ್ ಮಾಡಿಬಿಟ್ಟವ್ರೆ. ಇನ್ನೂ ಯಾವ ಶಾಪ್ಗಳನ್ನು ಕೂಡ ತೆಗ್ದಿಲ್ಲ, ಅರ್ಲಿ ಮಾರ್ನಿಂಗೇ ಬಂದಿರೋದು. ಬಿಡು ಸಾಕು ಹೂ ಮುಡ್ದಿರೋದು. ನಮ್ಮ ಅಮ್ಮನ ಆಗ್ಲೇ ಬಾ ಅಂತ ಹೇಳಿದ್ರೆ ಹೋಮ ಎಲ್ಲ ಮುಗಿದ್ಮೇಲೆ ಬಂದಿರೋದು. ನಡಿ ಓಲಿ ಅರ್ಶಿನ ಕುಂಕುಮ ತಕ ನಡಿ.